ಇವರು ನರೇಂದ್ರ ಮೋದಿ, ಜಗತ್ತಿನಲ್ಲೇ ಅತ್ಯಂತ ಐಷಾರಾಮಿ ಜೀವನ ನಡೆಸುವಂತಹ ಜೀವಿ. ಅದು ಯಾವ ರೀತಿ ಅಂದ್ರೆ, ಎಂತೆಂಥ ಮಹಾರಾಜರು ಕೂಡ ಇವರ ಐಷಾರಾಮಿ ಶೋಕಿಯ ಜೀವನ ನೋಡಿ ನಾಚಿಕೆ ಪಟ್ಟುಕೊಳ್ಳುವಷ್ಟು. ಇವರ ಬೆಳಗ್ಗಿನ ತಿಂಡಿಗೆ ಕೆಜಿಗೆ 30,000 ರೂಪಾಯಿ ಬೆಲೆ ಬಾಳುವ ಅಣಬೆಯಿಂದ ಮಾಡಿದ ಖಾದ್ಯವೇ ಬೇಕು. ಇದರಿಂದ ದೇಹದ ಚರ್ಮ ಮತ್ತಷ್ಟು ಹೊಳಪು ಪಡೆದುಕೊಳ್ಳುತ್ತಂತೆ. ಸಾಹೇಬ್ರಿಗೆ ಸಿಕ್ಕಾಪಟ್ಟೆ ಫೋಟೋ ಖಯಾಲಿ ಇದೆ. ತರಹೇವಾರಿ ಉಡುಪುಗಳಲ್ಲಿ, ಬೇರೆ ಬೇರೆ ಸ್ಟೈಲ್ಗಳಲ್ಲಿ ನಾನಾ ರೀತಿಯ ಪೋಸ್ಗಳನ್ನ ಕೊಟ್ಕೊಳ್ತಾ ಹೋಗ್ತಾರೆ. ಇದಕ್ಕಂತಲೇ ಮೋದಿ ಸಾಹೇಬ್ರು ತಾವೆಲ್ಲೇ ಹೋದ್ರೂ ಫೋಟೋಗ್ರಾಫರ್ಗಳ ದಂಡನ್ನೇ ಕರ್ಕೊಂಡು ಹೋಗ್ತಾರೆ. ಇದಕ್ಕಂತಲೇ ಇವರು ಒಂದು ದಿನಕ್ಕೆ ನಾಲ್ಕೈದು ಬಾರಿ ಬಟ್ಟೆಗಳನ್ನ ಬದಲಾಯಿಸ್ತಾರೆ. ಆ ಬಟ್ಟೆಗಳು ಅಂತಿಂತದ್ದಲ್ಲ. ಒಂದೊಂದು ಬಟ್ಟೆಗಳು 2 ಲಕ್ಷದಿಂದ 20 ಲಕ್ಷದವರೆಗೂ ಬೆಲೆ ಬಾಳುವಂತಹವುಗಳು. ಒಂದು ಬಾರಿ ಒಂದು ಬಟ್ಟೆ ತೊಟ್ಟು ಬದಿಗಿಟ್ರು ಅಂದ್ರೆ ಆ ಬಟ್ಟೆಯನ್ನ ಮತ್ತೆ ಓರೆಗಣ್ಣಲ್ಲೂ ನೋಡಲ್ಲ ನಮ್ಮ ಮೋದಿಜಿಯವರು. ತಲೆ ಕೆಟ್ಟೋಯ್ತಾ? ಇನ್ನೂ ಇದೆ ಕೇಳಿ. ಇವರು ಸಹಿ ಹಾಕೋ ಪೆನ್ನಿನ ಬೆಲೆ ಬರೋಬ್ಬರಿ 1.5 ಲಕ್ಷ ರೂಪಾಯಿ. ಇವರು ಹಾಕೋ ಕನ್ನಡಕದ ಬೆಲೆ ಬರೋಬ್ಬರಿ 1.5 ಕೋಟಿ ರೂಪಾಯಿ. ಇವರ ಹತ್ರ 12 ಕೋಟಿ ಮೌಲ್ಯದ ಸೂಪರ್ ಲಕ್ಸುರಿ ಕಾರ್ ಇದೆ. 8,500 ಕೋಟಿ ಮೌಲ್ಯದ ವಿಮಾನವನ್ನೇ ಬಳಸ್ತಾರೆ. ಇದರ ಜೊತೆಗೆ ಇವರಿಗೆ ಜಗತ್ತಿನ ಅತ್ಯಂತ ಶ್ರೀಮಂತರ ಜೊತೆಗಿನ ನಂಟು ತುಂಬಾ ಇದೆ. ಶ್ರೀಮಂತರ ಜೊತೆ ಓಡಾಡೋದು, ಅವರಿಗೆ ಅತ್ಯಂತ ದುಬಾರಿ ಬೆಲೆಯ ಗಿಫ್ಟ್ಗಳನ್ನ ಕೊಡೋದು, ಶ್ರೀಮಂತ ಸ್ನೇಹಿತರ ವ್ಯವಹಾರದಲ್ಲಿ ಅನುಕೂಲ ಮಾಡಿಕೊಡೋದು, ಇದರಲ್ಲಿ ಅವರು ಯಾವತ್ತೂ ಹಿಂದೆ ಬಿದ್ದವರಲ್ಲ. ಅವರಿಗೆ ಶ್ರೀಮಂತರ ಮೇಲೆ ಎಷ್ಟು ಕಾಳಜಿ ಇದೆಯೋ ಅಷ್ಟೇ ಬಡ ಜನರ ಬಗ್ಗೆ ತಾತ್ಸಾರ, ಅಸಡ್ಡೆ ಇದೆ. ಬಡ ಜನರನ್ನ ಹತ್ತಿರ ಸೇರಿಸಿಕೊಳ್ಳೋದ್ರಲ್ಲಿ ಅವರನ್ನ ನೋಡೋಕ್ಕೂ ಇಷ್ಟಪಡಲ್ಲ. ಅದಕ್ಕಾಗಿಯೇ ಮೋದಿಜಿಯವರು ತಮ್ಮ ಶ್ರೀಮಂತ ಸ್ನೇಹಿತರ ಜೊತೆ ಓಡಾಡುವಾಗ ಬಡ ಜನರು ಕಾಣದೇ ಇರಲಿ ಅಂತ ಪರದೆಗಳಿಂದ ಮುಚ್ಚಿ ಹಾಕ್ತಾರೆ. ಇದು ನಮ್ಮ ಮೋದಿ ಸಾಹೇಬ್ರ ಐಷಾರಾಮಿ ಬದುಕಿನ ಕೆಲವು ಪ್ರಮುಖ ಅಂಶಗಳು.